ಕಗ್ಗತ್ತಲ ರಾತ್ರಿ, ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆ. ಎಲ್ಲರೂ ನಿದ್ದೆಗೆ ಜಾರಿದ್ದಾಗ ಆ ಐವರು ಹೊಂಚು ಹಾಕಿ ಅಖಾಡಕ್ಕೆ ಇಳಿತಿದ್ರು. ಇನ್ನು ಇಬ್ಬರೇ ಇದ್ದ ಮನೆಗೆ ನುಗ್ಗಿದವರು ರಕ್ತದೋಕುಳಿಯನ್ನೇ ಹರಿಸಿದ್ದಾರೆ. ಮುಂಗಾರಿನ ಹೊಡೆತಕ್ಕೆ ತತ್ತರಿಸಿರೋ ಮಂಗಳೂರಿನಲ್ಲಿ ಚಡ್ಡಿ ಗ್ಯಾಂಗ್ ನಡುಕ ಹುಟ್ಟಿಸಿದೆ.
ಅಬ್ಬಬ್ಬಾ, ಈ ದೃಶ್ಯವನ್ನ ನೋಡ್ತಾ ಇದ್ರೇನೆ ಎದೆ ನಡುಗುತ್ತೆ. ಮೈ ಮೇಲೆ ಚಡ್ಡಿ, ಬನಿಯಾನ್, ತಲೆ ಮೇಲೊಂದು ಬಟ್ಟೆ, ಮೈಗೆಲ್ಲ ಎಣ್ಣೆ, ಮುಖಕ್ಕೆ ಮಂಕಿ ಕ್ಯಾಪ್, ಸೊಂಟದಲ್ಲಿ ಆಯುಧ. ಜೋರ್ ಮಳೆ ಶುರುವಾದ್ರೆ ಸಾಕು ಈ ಗ್ಯಾಂಗ್ ಅಖಾಡಕ್ಕೆ ಇಳಿದು ಬಿಡುತ್ತೆ. ಕಗ್ಗತ್ತಲ ರಾತ್ರಿಯಲ್ಲಿ ಹೊಂಚು ಹಾಕೋ ಐವರು ಆಗಂತಕರು ಲಕ್ಷ ಲಕ್ಷ ಬೆಲೆಯ ಚಿನ್ನಾಭರಣ ದೋಚಿ ಪರಾರಿಯಾಗ್ತಾರೆ.
ಒಂದು ಭಯಾನಕ ಗ್ಯಾಂಗ್ ಕಾರ್ಯಾಚರಣೆ ಮಾಡ್ತಾ ಇದೆ, ಮನೆ ಮನೆಗಳಿಗೆ ನುಗ್ಗಿ ದರೋಡೆಯನ್ನ ಮಾಡ್ತಾ ಇದೆ ಎಂಬ ಸುದ್ದಿ ಅಧಿಕೃತವಾಗಿ ಮಂಗಳೂರಿನ ಪೊಲೀಸರೇ ಹೊರಡಿಸಿರುವಂಥದ್ದು. ಇದೀಗ ಅದೇ ಗ್ಯಾಂಗ್ ಒಂದು ಬೀಭತ್ಸಕಾರಿ ಘಟನೆ ಮಾಡಿರುವಂಥದ್ದು. ಮಂಗಳೂರಿನ ಕೋಟೆಕಣಿಯಲ್ಲಿ ಒಂದು ಮನೆಗೆ ನುಗ್ಗಿ ವೃದ್ಧ ದಂಪತಿ ಮೇಲೆ ಹಲ್ಲೆ ಮಾಡಿ ದರೋಡೆ ಮಾಡಿದ್ದಾರೆ. ನಾವೀಗ ಆ ಮನೆಯ ಹಿಂಭಾಗದಲ್ಲಿದ್ದೇವೆ. ಪ್ರಮುಖವಾಗಿ ಅವರ ಹೇಗೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಕಿಟಕಿಯ ಗ್ರಿಲ್ ಅನ್ನು ಮುರಿದು ಸೈಲೆಂಟ್ ಆಗಿ ಮನೆಯ ಒಳಗೆ ಹೋಗ್ತಾರೆ. ಕೋಟೆಕಣಿಯ ಈ ಮನೆಯಲ್ಲಿ ಕೂಡ ಇದೇ ರೀತಿಯಾಗಿ ಆಗಿರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಈ ಗ್ರಿಲ್ ಅನ್ನ ಕಟ್ ಮಾಡಿ ರಾತ್ರಿ ಸುಮಾರು ಒಂದು ಮುಕ್ಕಾಲು ಎರಡು ಗಂಟೆ ಹೊತ್ತಿಗೆ ಮನೆಯ ಒಳಗೆ ಹೋಗಿದ್ದಾರೆ. ನಾವೀಗ ನೇರವಾಗಿ ಮನೆಯ ಒಳಗೆ ಹೋಗೋಣ. ಯಾಕಂದ್ರೆ ಈ ಎಲ್ಲ ಘಟನೆಗಳಿಗೆ ಆ ವೃದ್ಧ ದಂಪತಿ ಸಾಕ್ಷಿಯಾಗಿದ್ರು. ಆ ವೃದ್ಧನಿಗೆ ಹೊಡೆದು, ಅಂದ್ರೆ ಆ ರಕ್ತ ಬರುವಂತೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿ ಅವರು ಹೋಗಿರುವಂಥದ್ದು.
ಮಂಗಳೂರಿನಲ್ಲಿ ಹೆಡೆಗೆತ್ತಿದೆ ಚಡ್ಡಿ ಗ್ಯಾಂಗ್. ಒಂದೇ ವಾರ ಎರಡು ಮನೆ, ಲಕ್ಷ ಲಕ್ಷ ಲೂಟಿ. ಸರಿಸುಮಾರು ಮಧ್ಯರಾತ್ರಿ ಎರಡು ಗಂಟೆ ಸಮಯ. ಅಕ್ಕಪಕ್ಕದಲ್ಲಿ ಹತ್ತಾರು ಮನೆಗಳಿವೆ. ಇವರು ಕಣ್ಣಿಟ್ಟ ಮನೆಯಲ್ಲೂ ಜನ ಇದ್ದಾರೆ. ಆದ್ರೆ ಈ ಹಂತಕರಿಗೆ ಅದ್ಯಾವುದರ ಭಯವೇ ಇಲ್ಲ. ಕೋಟೆಕಣಿ ರಸ್ತೆಯ ವಿಕ್ಟರ್ ಅನ್ನೋರ ಮನೆಯ ಕಿಟಕಿ ರಾಡ್ ಕಟ್ ಮಾಡಿದ ಚಡ್ಡಿ ಗ್ಯಾಂಗ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದೆ. ವಿಕ್ಟರ್ ಹಾಗೂ ಪ್ರೆಟಿಷಾ ದಂಪತಿಯನ್ನ ಬೆದರಿಸಿದ್ದಲ್ಲದೆ ಸಿಕ್ಕ ಸಿಕ್ಕ ಜಾಗಕ್ಕೆ ಚಾಕು ಇರಿದಿದ್ದಾರೆ. ನಂತರ ಹದಿನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಗಂಟು ಮೂಟೆ ಕಟ್ಕೊಂಡು ಎಸ್ಕೇಪ್ ಆಗಿದ್ದಾರೆ.
ಕಿಟಕಿ ಗ್ರಿಲ್ಸ್ ಬ್ರೇಕ್ ಮಾಡಿ ಒಳಗೆ ಬಂದಿದ್ದಾರೆ. ಮೂರನೇ ಕಬಟ್ ನಂದು ಗೋಲ್ಡೆಲ್ಲ ಇರೋದು ಅದರಲ್ಲಿ. ಬೀಗದ ಕೈ ಕೊಟ್ಟೆ ನಾನು, ಬೀಗದ ಕೈ ಅವರಿಗೆ ಓಪನ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಸ್ಕ್ರೂ ಡ್ರೈವರಲ್ಲಿ ಓಪನ್ ಮಾಡಿದರು. ಸ್ಕ್ರೂ ಡ್ರೈವರಲ್ಲಿ ಮಾತಾಡಿದ್ದಕ್ಕೆ ನನಗೆ ಹೊಡೆದ್ರು ಪುನಃ ಎದೆಗೆ ಮತ್ತು ಇಲ್ಲಿ ಕೈಗೆಲ್ಲ ಹೊಡೆದ್ರು ಕೈಗೆ. ನಾಲ್ಕು ಜನ ಇದ್ದರು, ಚಡ್ಡಿ ಗ್ಯಾಂಗ್, ಚಡ್ಡಿ ಶಾರ್ಟ್ಸ್ ಹಾಕಿದ್ರು ಮತ್ತು ಫುಲ್ ಮಂಕಿ ಕ್ಯಾಪ್ ಹಾಕಿರಬೇಕು, ಮುಖ ಪರಿಚಯ ಇಲ್ಲ ನಮಗೆ.
ರಾತ್ರಿ ಎರಡು ಗಂಟೆಗೆ ಬಂದವರು ಮುಂಜಾನೆ ನಾಲ್ಕು ಗಂಟೆ ತನಕ ಅಲ್ಲೇ ಇದ್ರು. ಕೊನೆಗೆ ಇದೇ ಮನೆಯ ಕಾರನ್ನೇ ಹತ್ಕೊಂಡು ಪರಾರಿಯಾಗಿದ್ರು. ಆಮೇಲೆ ಅದೇನನ್ನಿಸ್ತೋ ಗೊತ್ತಿಲ್ಲ, ಮುಲ್ಕಿ ಸಮೀಪದ ಹೆದ್ದಾರಿ ಬಳಿ ಕಾರ್ ನಿಲ್ಲಿಸಿ ಎಸ್ಕೇಪ್ ಆಗಿದ್ದಾರೆ.
ಇಂದ ಒಳಗಡೆ ಬಂದ ಅಂತ ಹೇಳಿದರು. ಹಾಗೆ ಆ ಪೊಲೀಸ್ನ ನನ್ನ ಆ್ಯಂಬುಲೆನ್ಸ್ಗೆ ಫೋನ್ ಮಾಡುವಾಗ ಫೋನ್ ಎತ್ತಲಿಲ್ಲ ಅಂತ ಹೇಳಿ ಅವರ ಪೊಲೀಸ್ ಗಾಡಿಯಲ್ಲಿ ಅವರನ್ನು ಹಾಕಿ ನಾವು ಎ ಜೆ ಹಾಸ್ಪಿಟ್ಲಿಗೆ ಕೊಂಡೋದೆವು. ಅವರಿಗೆ ಒಂದು ಕಾಲಿಗೆ ಕಾಲಿಗೆ ಸ್ವಲ್ಪ ಮೇಜರ್ ಪೇಟು ಉಂಟು ನಡುವಲ್ಲಿ, ಕಾಲಿನ ನಡುವಲ್ಲಿ, ಮತ್ತೊಂದು ತೊಡೆಯ ಕೆಳಗಡೆ ಒಂದು ಎರಡು ಮೂರು ಡ್ಯಾಮೇಜ್ ಮಾಡಿದ್ದಾರೆ.
ಕಳೆದ ವರ್ಷ ಉಡುಪಿ ಜನರ ನಿದ್ದೆಗೆಡಿಸಿದ್ದ ಚಡ್ಡಿ ಗ್ಯಾಂಗ್ ಈಗ ಮಂಗಳೂರಲ್ಲಿ ನಡುಕ ಹುಟ್ಟಿಸಿದೆ. ಒಂಟಿ ಮನೆ ಅಥವಾ ವೃದ್ಧ ದಂಪತಿ ಇರೋ ಮನೆಗಳೇ ಇವರ ಟಾರ್ಗೆಟ್. ಹೀಗಾಗಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.